ಗರೂರ್ ಗ್ರಾಮದ ಹಳ್ಳದ ಸಮೀಪ ರೈತರ ಹೊಲಕ್ಕೆ ನುಗ್ಗಿದ ಮೊಸಳೆ ಅಫ್ಚಲಪುರ ಬಿದನೂರು ಸಮೀಪದ ಗರೂರ್ ಗ್ರಾಮದ ರೈತರ ಹೊಲಕ್ಕೆ ಮೊಸಳೆ ನುಗ್ಗಿದ ಘಟನೆ ಭಯದ ವಾತಾವರಣ ಸೃಷ್ಟಿಸಿದೆ ರಾತ್ರಿ ಹೊತ್ತಿಗೆ ಹೊಲಗಳಲ್ಲಿ ಬೆಳೆಗಳ ನೋಡಲು ತೆರಳುವ ರೈತರು ತಮ್ಮ ಹಳ್ಳಿಯಲ್ಲಿ ಸ್ಥಿರವಾದ ವಿದ್ಯುತ್ ವಿತರಣೆಯ ಕೊರತೆಯಿಂದ ಪರದಾಡುತ್ತಿದ್ದಾರೆ ಈ ಕಾರಣದಿಂದ ಮೃಗಗಳ ನಡೆನಡುಕನ್ನ ಗಮನಿಸಲು ಸಾಧ್ಯವಾಗದೆ ಮೊಸಳೆ ಚಿರತೆ ಮುಂತಾದ ಪ್ರಾಣಿಗಳ ಹಾನಿಗೆ ಭಯಭೀತರಾಗಿದ್ದಾರೆ ಘಟನೆಯ ದಿನ ಮೊಸಳೆ ಹೊಲದಲ್ಲಿ ಓಡಾಡುತ್ತಿದ್ದು ಇದನ್ನ ಕಂಡು ಬೆಚ್ಚಿಬಿದ್ದ ರೈತರು ಅದನ್ನ ಹಿಡಿದು ಕಟ್ಟಿಹಾಕಿದರು ಈ ಮೊದಲು ಇದೇ ಮೊಸಳೆ ಎರಡು ಕುರಿಗಳನ್ನ ತಿಂದು ಹಾನಿ ಮಾಡಿರುವುದು ತಿಳಿದು ಬಂದಿದೆ ಇದರಿಂದ ಬೇಸರಗೊಂಡ ರೈತರು ಗಬ್ಬು ಬಿ ಗ್ರಾಮದ ವಿದ್ಯುತ್ ವಿತರಣಾ ಕೇಂದ್ರದ ಮುಂದೆ ಮೊಸಳೆಯನ್ನ ಇಟ್ಟುಕೊಂಡು ಆಕ್ರೋಶ ವ್ಯಕ್ತಪಡಿಸಿದರು

ಈ ಸಂದರ್ಭದಲ್ಲಿ ಠಾಣೆಯ ಎಎಸ್ಐ ಹಜರತ್ ಅಲಿ ಸಂಗಣ್ಣ ವಾಲಿಕರ್ ಸಂತೋಷ್ ನಾಯ್ಕೋಡಿ ಉಪಸ್ಥಿತರಿದ್ದರು ವರದಿ ಇಮ್ರಾನ್ ಮನಿಯರ್ ಅಫ್ಜಲ್